ಹಂಗೇನ ಮಜ್ಗಿ ಹೆಂಗದಿರಪ್ಪ ಎಲ್ಲಾರ? ಎಲ್ಲಾರ ಆರಾಮದಿರಲ್ಲ? ನಮ್ಮ ಕರ್ನಾಟಕ ಗಾಯಕರು ಬಂದಾರ ನೋಡ್ರಿ ಇಲ್ಲಿ, ತಿಂಡಿ ತಿಂಡಿಲೆ. ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಕಮೆಂಟ್ ಮಾಡ್ರಿ. ಹೆಂಗಪ್ಪ ಬಾಳು ಅಣ್ಣ, ಮೊನ್ನೆ ಮೊನ್ನೆ ಸರಿಗಮಪದೊಳಗೆ ಹುಯ್ದೆತ್ತ, ಏನಾಯ್ತು ತಿಂಡಿಲೆ? ಗೆದ್ದ ಏನು ಮಾಡ್ದೆ? ಇಲ್ಲೋ ಮಲ್ಲು, ಸ್ವಲ್ಪ ಮಿಸ್ ಆಯ್ತಿಲ್ಲಿ ಕರೆ. ನಮ್ದೇ ಈ ಸಲ ಕಪ್ ನಮ್ದೇ ಅಂದ್ರಿ ತಂದೆ ಬಿಡ್ತಿದ್ನಿ ಕಪ್ಪನ್ನು. ಮಿಸ್ ಆಯ್ತು ಬಾಣಿ. ನಮಸ್ಕಾರ ರೀ ಪರ್ಸು ಅಣ್ಣವ್ರ, ಹೆಂಗೆ ಹೊಸ ಸಾಂಗ್ ತೆಗಿಲತ್ತೀರಿ ಎಲ್ಲ ಗಿಮ್ ಗಿಮ್ ಹಂಗ? ಇಲ್ಲಿ ಮಲ್ಲು, ಸಾಂಗ್ ತೆಗಿನು ತೆಗದ್ಯತಿಕೋ, ಖತರ್ನಾಕಿ ತೆಗೆದ ಸಾಂಗ್ ತೆಗದ್ರ ನಾವು. ಏನ್ರಿ ಮಾಳು ಅಣ್ಣವ್ರ, ಮನೆ ಸಾಂಗ್ ತೆಗೆದಿರತ್ತ ಏನು ಡೇಂಜರ್ ಖತರ್ನಾಕಿ ತೆಗೆದಿರಿ ಏನ್ರಿ? ತಿಂಡಿಲೆ ತೆಗೆದಿರತ್ತ. ಇಲ್ಲೋ ಮಲ್ಲು, ಮೊನ್ನೆ ಸಾಂಗ್ ತೆಗ್ದೀನಿ, ಆದ್ರ ಓಡ್ತದ. ತಿಂಡಿಲಿ ಓಡ್ಬೇಕಂತ ನನ್ನ ಆಸೆರು. ಇರ್ಲಿ ಬಿಡು ಮಾಡೋಣ, ಓಡ್ತದ. ಈಗ ಎಲ್ಲಾರ ಒಂದೊಂದು ಸಾಂಗ್ ಒಗದೇ ಬಿಡ್ತೀರೇನ ತಿಂಡಿಲೆ? ಬಾಳೋಣ, ಫಸ್ಟ್ ನೀನೇ ಒಗದ್ ಬಿಡ್ತೇನ, ಗಿಮ್ ಗಿಮ್ ಅಂತ ಒಗದ್ ಬಿಡೋ ನೋಡೋಣ ಅಂದ. ಮಲ್ಲು, ಮೊನ್ನೆ ನಾ ಹೊಸ ಹಾಡ ತೆಗ್ದೀನಿ, ಅದೇ ಒಯ್ತೀನಿ ನೋಡ. ಹುಟ್ಟಿದ ಊರಿಗೆ ಹೋದ್ರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ಮಾಡತಿ ನಟ್ಟಂಗ ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ. ಬಾಳೋಣ, ಏನು ಹಾಡ್ತೀರಿ ಯಪ್ಪ ನೀವು ಗಿಚ್ಚ ಗಿಲಿಗಿಲಿ? ಬಾಳೋಣ, ಒಂದು ಲೈಕ್ ಹೊಡೆದೇ ಬಿಡ್ರಿ. ಪರ್ಸೋಣ, ನೀವೊಂದು ಒಯ್ತೀರಿ ನೋಡೇನು ಸೌಂಡ, ಬಿಟ್ಟೆ ಬಿಡ್ರಿ ಗಿಮ್ ಗಿಮ್ ಅನ್ನಂಗ. ಮಲ್ಲು, ನಂದೊಂದು ಹೊಸ ಹಾಡ ಬಂದದ, ನಂದೊಂದು ಕೇಳೇ ಬಿಡು. ನಿನಗ ಯಾರ ಕೊಟ್ಟರ ಸಲಿಗೆ, ಕಾಲೇಜ್ದಾಗ ಹಿಡಿಸಿದಿ ನೀ ದನಗಿ, ಕುಕ್ಕತೈತಿ ನಿನ್ನ ಕಣ್ಣಿನ ಕಾಡಿಗೆ, ನಿನ್ನ ಸಲುವಾಗಿ ಹತ್ತಿಲ್ಲ ಮನಿಗೆ. ಪರ್ಸುಣ, ನಿಂದು ಡೇಂಜರ್ ಐತಪ್ಪ ಹಾಡ. ಇರ್ಲಿ ಪರ್ಸುಣ, ಒಂದು ಲೈಕ್ ಕೊಟ್ಟೆ ಬಿಡ್ರಿ. ಮಾಡೋಣ, ನಿನ್ನ ಸಾಂಗ್ ಅಂತೂ ಹಾಡೇಬೇಕಪ್ಪ, ನೀ ಡೇಂಜರ್ ಹಾಡ್ತೀವಿ ಅಂತ ಹೇಳ್ಯಾರ. ನಿಂದೊಂದು ಸಾಂಗ್ ಗಿಮ್ ಗಿಮ್ ಅಂತ ಒಗದ್ ಬಿಡು ನೋಡೋಣ ಅಂದ. ಖತರ್ನಾಕ್ ಸಾಂಗ್ ಇದೆ, ಯಾವ್ದಾರ ಹೊಸ ಹಾಡು ಬಂದು ಬಿಟ್ಟೆ ನೀ ಒಂದ ಬಿಟ್ಟೆ ಬಿಡು, ಅದೊಂದು ಸೌಂಡ್ ಬಿಟ್ಟೆ ನೋಡೇ ಬಿಡು. ಮಲ್ಲು, ನಾನೊಂದು ಸೌಂಡ್ ತೆಗ್ದೇನಿ ಮೊನ್ನೆ, ಡೇಂಜರ್ ಐತಿ, ಖತರ್ನಾಕ್ ಐತಿ, ನೋಡಿ ಕೇಳೇ ಬಿಡು ನೀವೊಂದಮ್. ಈ ಗಿಡ್ಡಿ, ನನಗನ ಬೇಡ ಸಣ್ಣವ, ನಾಗವ ನಿನ್ನ ಮಾವ, ನನಗನ ಬೇಡ ಸಣ್ಣವ, ನಾಗವ ನಿನ್ನ ಮಾವ. ಏ ಜುಮ್ ಜುಮ್ ತಂಡ ಜುಮ್ಮ ಕೊಟ್ಟ ನಾನಿನ ಕಾಡಾವ, ನಿನ್ನ ಮುದ್ದಾಣ ಮೂಗಿಗೆ ಮುದುಮಟ ಹಾಕಿ ನಾನು ಮುದ್ದಾಡಿ ಹೋಗಾವ. ಏನು ಮಾಡೋಣ ಹಾಡ್ರಿ, ಅದೇ ಮಾತ್ರ ಒಂದು ಲೈಕ್ ಕೊಡ್ರಿ, ಒಂದು ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ ಹಂಗೆ.